ಸರ್, ಫೀಲ್ಡಲ್ಲಿ.
ಏನ್ ತಡ ಆಗುತ್ತೆ? ಏನೇನ್ ಮನೆ ಕೆಲಸ ಮಾಡ್ತಾರಾ? CEO ಆಗ್ಲಿ, DC ಆಗ್ಲಿ, ಇನ್ನೊಬ್ರಾಗ್ಲಿ, ಇವೆಲ್ಲ ಆಗೋದಿಲ್ಲ ನೋಡಿ, ಹೇಳಿದ್ದೀನಿ ನಮಗೆ. ಏನಾದ್ರೂ ಈ ಥರದ್ದೆಲ್ಲ ಕಂಡ್ರೆ government will view this very seriously.
ಆ ಥರ
ನಾವು ಯಾವತ್ತೂ ನಿಮ್ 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 ತಂಟೆಗೆ ಬರೋದಿಲ್ಲ. ನಾವು ಯಾವ ಥರ ಮಾತಾಡಿದ್ದೀನಿ ಯಾವನ್ಗೆ ಆದ್ರೂ ಇಒಗಳಿಗೆ? As a district minister have I spoken to any EO? ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಂಡು ತಹಸೀಲ್ದಾರರು ಇಒಗಳು ಕೆಲಸ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಹುಡುಗಾಟ ಆಡ್ತೀರಾ? ಒಂದ್ ದಿವಸ ಅವನ ತಹಸೀಲ್ದಾರರು ಬಂದು ಇಲ್ಲೇ ನಾನು ತುಮಕೂರು ತಾಲೂಕಲ್ಲಿ ಏನ್ ಮಾಡ್ಬೇಕು ಏನ್ ಕೇಳಿದ್ದೇನೆ ನೀನು?
ತಹಸೀಲ್ದಾರಲ್ಲ ಸರ್, ಇಒ ಅವರು.
ಅಲ್ಲಲ್ಲ, ಗೊತ್ತು, ಕೇಳಿದಾನೆ ಕೇಳಿ. ನಿಮ್ ಕ್ಷೇತ್ರ, ನಾನು ಅಲ್ಲೇ ಜೀವನ ಮಾಡೋದು.
ಭಯ ಸರ್ ನಿಮ್ಮನ್ ಕಂಡ್ರೆ.
ಅಲ್ರಿ, ಆ ಹೆಗ್ಗೆರೆ ಊರಲ್ಲಿ ಒಂದು ಆ ಚರಂಡಿ ಒಳಗೆ ಆ ಚರಂಡಿ ಮಾಡ್ಲಿ ಪ್ರಪೋಸ್ ಮಾಡ್ಲಿಲ್ಲ ಇಲ್ಲಿ ತನಕ.
ಸರ್ ಮಾಡಿದ್ರು ಅಲ್ಲ, ಹೇಳ್ತೀನಿ ಕೇಳಿ.
ಆಮೇಲೆ ಆ ಕಸ ತೆಗಿಯೋದಿಲ್ಲ ಅಲ್ಲಿ, ನೋಡಿದ್ದೀರಾ ನೀವು?
ಅಲ್ಲಿ ಅಲ್ಲ, ಅಲ್ಲಿ ಅಲ್ಲ, 3 PDOಗಳು ಚೇಂಜ್ ಮಾಡಿದ್ರಿ ಸರ್.
ಮೈನ್ ರೋಡಲ್ಲಿ ಇದನ್ನ ತಗೊಂಬಂದು ಎಲ್ಲ ತಗೊಂಬಂದು ರಸ್ತೆಗೆ ಸುರಿತಾರೆ.
ನಾನು ಅದನ್ನ ಫೋಟೋ ಹಾಕೋಣ ಅನ್ಕೊಂಡಿದ್ದೆ.
Have you attended? ಅವ್ನು ಯಾವನ್ PDO ನಿಮ್ಮಲ್ಲಿ ಇರೋನು? ಮತ್ತೆ ಕೆಲಸ ಮಾಡ್ತಾರೇನ್ರಿ ಅವರೆಲ್ಲ?
ನಾನು ಫೋಟೋ ಹಾಕೋಣ ಅನ್ಕೊಂಡಿದ್ದೆ, ನಿಮ್ಮ ಸ್ಟೇಟಸ್ಗೆ ಹಾಕಿದ್ದೆ ನಾನು ಒಂದ್ ಎರಡು ಸಲ. ಈ ಪರಿಸ್ಥಿತಿ ಇದೆ ನಮ್ಮ ಹೋಮ್ ಮಿನಿಸ್ಟರ್ ಪಂಚಾಯತಿಲಿ ಅಂತ.
ಈ ತರ ಕೆಲಸ ಮಾಡಿದ್ರೆ ನೋಡಿ, ನಾನು I don't tolerate. DC CEO ಇಬ್ರು ಒಟ್ಟಾಗಿ ಕೆಲಸ ಮಾಡಬೇಕು. ಆಮೇಲೆ ನೀವುಗಳು ಅವ್ರಿಗೆ ಕೋಆಪರೇಟ್ ಮಾಡಬೇಕು. ನೀವೇನಾರ ಮಾಡ್ಲಿಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿದ್ದೀನಿ. We have a commitment to people. I say ನಿಮ್ಗೇನಿದೆ, ನಿಮ್ಗೇನು ಕಮಿಟ್ಮೆಂಟ್ ಇದ್ದಂಗಿಲ್ಲ.
ಇಲ್ಲಿ is very active man.
ತಮಾಷೆ ಆಡ್ತೀರಾ?
ಅಲ್ಲಿ PDO ಸರಿ ಇಲ್ಲ ಸರ್ ನಿಮ್ಮ ಹೆಗ್ಗೇರಲ್ಲಿ. ಒಬ್ಬನ್ನ ಸಸ್ಪೆಂಡ್ ಮಾಡೋದು 50 ಲಕ್ಷ.
ಯಾರು PDO ನೋಡಿ ಪ್ರಭು, ಯಾರು ಅವ್ನು ಸರಿ ಇಲ್ಲ ಅವನು.
ಅವನು ಹೇಳಿ ಹೇಳಿ ಸಾಕು ಸರ್, ಅಸಾಧ್ಯ ಅವನು. ಇಡೀ ಪಂಚಾಯತಿ ಕಂಪ್ಲೇಂಟ್.
ನಿನ್ನೆ ಇದ್ದಿದ್ದು ಒಂದು FIR ಮಾಡಿದ್ವಿ
ಎಲ್ಲ ಅವನ FIR ಮಾಡಿ ಸಸ್ಪೆಂಡ್ ಮಾಡಿ ಅವನು.
ಈಗಿರೋನು ಸರಿಗಿಲ್ಲ ಸರ್. ಎಲ್ಲಾ ಮೆಂಬರು ಇವ್ರನ್ನ ಕರೆದು ನ್ಯಾಯ ಮಾಡಿದೆ ನಾನು. ಬರೀ ಪಾಲಿಟಿಕ್ಸ್ ಅಲ್ಲಿ ದೊಂಬೆದ್ದೋಗಿದೆ.
ಅವ್ನು ಯಾರಿದ್ರೆ ಸಸ್ಪೆಂಡ್ ಮಾಡ್ರಿ ಅವನ್ನ.
ಭ್ರಷ್ಟಾಚಾರ,
ಸರ್. ಇದೆಲ್ಲ ಮೈನ್ ರೂಟ್ಸ್ ಈ ಸ್ವತ್ತು ಸರ್.
ಭ್ರಷ್ಟಾಚಾರ ಸರ್.
ಸರ್, ಈ ಸ್ವತ್ತು ಈಗ ನಾವೆಲ್ಲ ತುಂಬಾ ಐತಿಹಾಸಿಕ.